ಬಾದಾಮಿ ಸುದ್ದಿ. ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಬೆಂಗಳೂರು ಸಂಘದ ನೂತನ ಅಧ್ಯಕ್ಷರು ಆಗಿ ಶ್ರೀ ಎಸ್ ಎಸ್ ಮೀಟಲಕೋಡರವರು ಆಯ್ಕೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಬಾದಾಮಿ ವಕೀಲರ ಸಂಘದ ಸದಸ್ಯರು. ರಾಜ್ಯದಲ್ಲಿ ನಡೆದ ವಕೀಲರ ಪರಿಷತ್ ಚುನಾವಣೆಯಲ್ಲಿ ಮೀಟಲ್ಕೋಡರವರು ಆಯ್ಕೆಯಾಗಿದ್ದಾರೆ. ಬಾದಾಮಿ ತಾಲೂಕು ಹಸಿರು ಕ್ರಾಂತಿ ರೈತ ಸಂಘಟನೆಯವರು, ಹೋರಾಟಗಾರರು, ಮಾಜಿ ಸೈನಿಕರ ಸಂಘದವರು ಹಾಗೂ ಅಭಿಮಾನಿಗಳು ಅಭಿನಂದನೆ ಕಾರ್ಯಕ್ರಮ ಹಾಗೂ ಗೌರವ ಸನ್ಮಾನ ಮಾಡಿದ್ರು. ನಂತರ ಕಾರ್ಯಕ್ರಮಕ್ಕೆ ಗಣ್ಯರನ್ನ ಸ್ವಾಗತ ಕೋರಿದ್ರು. ನಂತರ ಎಸ್ ಎಸ್ ಮೀಟಲಕೋಡ್ ಅವರು ತಮ್ಮ ಅನಿಸಿಕೆ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಬಾದಾಮಿ ಪಟ್ಟಣದ ಮುಖಂಡರು, ಯುವಕರು, ಮಹಿಳೆಯರು, ಉದ್ಯಮಿದಾರರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ವರದಿ Y H Valikar, Vatapi Times News, Badami.
ಈ ಕಡೆ ನೋಡಿ ಸರ್, ಸರ್ ಈ ಕಡೆ ನೋಡ್ರಿ ಸರ್, ಈ ಕಡೆ ನೋಡ್ರಿ
ಸರ, ಸರ್ ಐತಾ ನೋಡ್ರಿ.
ಸರ್, ಈ ಕಡೆ ನೋಡ್ರಿ.
ಸರ್, ಸರ್ ಐತಾ ನೋಡ್ರಿ.
ಅಷ್ಟೇ ನಿಂತ್ಕೋರಿ ಸರ್.
ಈ ಕಾರ್ಯಕ್ರಮಕ್ಕೆ ನಮ್ಮ ವಕೀಲರ ಸಂಘದ ಸದಸ್ಯರು ಹಾಗೂ ನಮ್ಮ ಹಿತೈಷಿಗಳು.